ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ವಾಲ್ಮೀಕಿ ರಸ್ತೆಯಲ್ಲಿರುವ ಎಲ್‌ಐಸಿ ಮುಂಬಾಗ ಶ್ರೀ ವಾಲ್ಮೀಕಿ ಆಟೋ ಮಾಲೀಕರು ಮತ್ತು ಚಾಲಕರ ಸಂಘದ ವತಿಯಿಂದ ಶನಿವಾರ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಚಾರಿ ಉಪನಿರೀಕ್ಷಕರಾದ ರವಿಕುಮಾರ್ ಅವರು ಕನ್ನಡದ ಬಾವುಟವನ್ನು ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಕಾರ್ಯಕ್ರಮವನ್ನು ಮಿಮಿಕ್ರಿ ಮಲ್ಲಣ್ಣ ಹಾಗೂ ತಂಡದವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜಾನಪದ ಕಲಾಕ್ಷೇತ್ರದಲ್ಲಿರುವ ಸೋಬಾನೆ ಕಲಾವಿದರನ್ನು ಗುರುತಿಸಿ ಸಂಘದ ವತಿಯಿಂದ ಸನ್ಮಾನಿಸಿ ಪ್ರಶಸ್ತಿ ಪತ್ರ ವಿತರಣೆ ಮಾಡಲಾಯಿತು. ಜಾನಪದ ಗಾಯಕ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಸುರೇಶ್ ನಾಗ್, ವಾಲ್ಮೀಕಿ ಆಟೋ ಸಂಘದ ಅಧ್ಯಕ್ಷ ಸಿ ಲಕ್ಷ್ಮಣ್ ಮಾತನಾಡಿದರು. ಕರ್ನಾಟಕ ಕಾವಲುಪಡೆ ಜಿಲ್ಲಾಧ್ಯಕ್ಷ ಪರಶಿವಮೂರ್ತಿ ಕೆ ಅವರಿಂದ ಆಟೋ ಚಾಲಕರಿಗೆ ಖಾಕಿ ಸಮವಸ್ತ್ರ ವಿತರಣೆ ಮಾಡಿದರು. ನಿರೂಪಣೆಯನ್ನು ಶಿಕ್ಷಕರು ಹಾಗೂ ಸಂಗೀತಗಾರರಾದ ರಂಗನಾಥ್ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ KEB junior engineering Mayur, Suresh Gadaganur, CD Prakash, singer Saraswati, ಕಾರ್ಯದರ್ಶಿ ಗಣೇಶ್ ನಾಯಕ್, ಹೋಟೆಲ್ ಭಾಗ್ಯ ಮಾಲೀಕರು ವಿಜಯ್ ಕುಲಾಲ್, ಬಸವರಾಜು ಕಾಳನಹುಂಡಿ, ಮುತ್ತುರಾಜು, ಸುಬ್ರಹ್ಮಣ್ಯ, ರಾಘವೇಂದ್ರ, ರಘು, ಸಿದ್ದು, ಮಹದೇವಸ್ವಾಮಿ, ಕೃಷ್ಣ, ಚಿಕ್ಕ, ವಿಜಯ್ ಕುಮಾರ್, ಮಂಜು, ಸೋಮು, ರಂಗಣ್ಣ, ನಾಗೇಶ್ ಇತರರು ಹಾಗೂ ಜಾನಪದ ಕಲಾಕ್ಷೇತ್ರದಲ್ಲಿ ಗುರುತಿಸಲಾದ ಸೋಬಾನೆ ಕಲಾವಿದರಾದ ಮಹಿಳೆಯರು, ಆಟೋ ಸಂಘದ ಪದಾಧಿಕಾರಿಗಳು ಹಾಗೂ ಕನ್ನಡ ಅಭಿಮಾನಿಗಳು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಜಾನಪದ ಗಾಯಕರು, ಸ್ವಾಮಿ ವಿವೇಕಾನಂದ ಸದ್ಭಾವನಾ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂತಹ ಸನ್ಮಾನ್ಯ ಶ್ರೀ ಜ. ಸುರೇಶ್ ನಾಗ್ ಅರ್ನಳ್ಳಿರವರು ಮತ್ತು ವೇದಿಕೆಯ ಮೇಲಿರುವ ಗಣ್ಯಮಾನ್ಯರು ಉದ್ಘಾಟನೆ ಮಾಡಿಕೊಡಬೇಕಾಗಿ ಮನವಿ ಮಾಡಿಕೊಳ್ತಾ ಇದ್ದಾರೆ. ಜಾನಪದ ಕಲೆಗಳ ತವರೂರು ಚಾಮರಾಜನಗರ ಜಿಲ್ಲೆಯ ಈ ಒಂದು ಪಟ್ಟಣದಲ್ಲಿ ವಾಲ್ಮೀಕಿ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ 69ನೇ ಕನ್ನಡ ದಯಮಾಡಿ ವೇದಿಕೆ ಮೇಲೆ ಬರಬೇಕಾಗಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಸಿಡಿ ಪ್ರಕಾಶ್ ರವರು, ಫ್ರೆಂಡ್ಸ್ ಮ್ಯೂಸಿಕಲ್ ಪಾಯಿಂಟ್ಸ್ ಮಾನ್ಯ ಅಧ್ಯಕ್ಷರಾದಂತಹ ಪ್ರಕಾಶ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಅವರೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿಕೊಡಬೇಕಾಗಿ ಮನವಿ ಮಾಡಿಕೊಳ್ತೇನೆ. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡ್ತಾ ಇದ್ದಾರೆ ಮಾನ್ಯ ವೇದಿಕೆ ಮೇಲಿರುವ ಗಣ್ಯರು. ಕರ್ನಾಟಕ ಕಾವಲು ಪಡೆಯ ಅಧ್ಯಕ್ಷರಾದಂತಹ ಕೆ ಪರಶುಮೂರ್ತಿ ಅವರು, ಜಿಲ್ಲಾ ಜಾನಪದ ಗಾಯಕರಾದಂತಹ ಸುರೇಶ್ ನಗರ್ನಳ್ಳಿರವರು, ವಿಜಯ್ ಕುನಾಲ್ ಮತ್ತು ಪ್ರಕಾಶ್ ಅವರು ವೇದಿಕೆ ಮೇಲೆ ಗಣ್ಯಮಾನ್ಯರೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಬರಲಿ. ಕಾರ್ಯಕ್ರಮದ ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರು ಬುದ್ಧಿ ವಿನಾಶಾಯಕಂ ದೀಪಜ್ಯೋತಿ ನಮೋಸ್ತುತೆ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಸಿರಿಯ ನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಕನ್ನಡದ ದೀಪ. ಕನ್ನಡದ ದೀಪವನ್ನ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆಟೋ ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ಲಕ್ಷ್ಮಣ್ ಮತ್ತು ಪದಾಧಿಕಾರಿಗಳಾದಂತಹ ವೇದಿಕೆ ಮೇಲಿರುವ ಗಣ್ಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಪತ್ರಕರ್ತರಾದಂತಹ ಪುಟ್ಟು ಮಣಿಕಂಠರವರು ಮತ್ತು ವಿಜಯ್ ಕುನಾಲ್, ಭಾಗ್ಯ ಹೋಟೆಲ್ ಮಾಲೀಕರಾದಂತಹ ವಿಜಯ್ ಕುನಾಲ್ ರವರು ಮತ್ತು ಇಂಜಿನಿಯರ್ ಆದಂತಹ ಮಯೂರ್ ಅವರು, ಮುತ್ತುರಾಜ್, ಕಲಾಸುಧ ಗಾನಸಂಗಮ ಗುರು ಯಳಂದೂರವರಾದಂತಹ ಅಧ್ಯಕ್ಷರಾದಂತಹ ಮಾನ್ಯ ಸುರೇಶ್ ರವರೆಲ್ಲ ಕೈ ಜೋಡಿಸಿ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಅಭಿಮಾನದ ಜೋರಾದ ಚಪ್ಪಾಳೆ ಬರಲಿ. ಕನ್ನಡ ನಾಡು ನುಡಿ ನೆಲ ಜಲ ಭಾಷೆಗೆ ಧಕ್ಕೆಯಾದಂತಹ ಸಂದರ್ಭದಲ್ಲಿ ಕನ್ನಡಕ್ಕಾಗಿ
ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ಒಂದು ಆಟೋ ಚಾಲಕರ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ವಿ. ತುಂಬ ಖುಷಿ ವಿಚಾರ. ಕನ್ನಡದ ಮೇಲಿನ ಒಂದು ಪ್ರೇಮ ನಿಮ್ಮ ಜೀವನ ಪೂರ್ತಿ ಸಾಯುವವರೆಗೂ ಹೀಗೆ ಇರಲಿ ಅಂತೇಳಿ ಆಶಿಸ್ತೀನಿ. ಹಾಗೆ ಈ ಸಂದರ್ಭದಲ್ಲಿ ಎಲ್ಲ ತಾಯಂದಿರನ್ನು ಕೂಡ ಕರೆಸಿದ್ರ, ತುಂಬ ಒಳ್ಳೆ ವಿಚಾರ. ಏನೋ ಒಂದು ವಯಸ್ಸಾದಂಥವ್ರಿಗೆ ನೀವು ಅತಿ ಹೆಚ್ಚು ಪ್ರೀತಿ ತೋರಿಸೋಂಥದ್ದಿಲ್ಲ, ಅದ್ರ ಮುಂದೆ ಯಾವುದು ಅಲ್ಲ. ನಿಮ್ಮ ತಂದೆ ತಾಯಿಗಳನ್ನ ಗೌರವಿಸಿ, ನಿಮ್ಮ ವೃತ್ತಿಯನ್ನು ಗೌರವಿಸಿ. ಆ ಆಟೋ ಚಾಲಕರು ಹಲವು ಸಂದರ್ಭಗಳನ್ನು ನೋಡಿದಂಗೆ ತಮ್ಮದೇ ಆದ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ತಾ ಇರ್ತಾರೆ.
ಆಕ್ಸಿಡೆಂಟ್ ಆದಾಗಿರ್ಬೋದು, ಮೊದಲಿಗೆ ಅವ್ನು ಯಾರು ಬಿದ್ದಿರಲಿ ಮೊದಲು ಎತ್ಕೊಂಡು ಹೋಗಿ ಹಾಸ್ಪಿಟಲ್ ಸೇರ್ತಾರೆ, ಅಥವಾ ವಯಸ್ಸಾದವ್ರು ಇರ್ಬೋದು. ಹಲವು ಬಾರಿ ನಾನು ನೋಡ್ದಂಗೆ ಸಮಾಜಕ್ಕೆ ಅವರ ಕೊಡುಗೆ ಅಗ್ರಗಣ್ಯ. ಕೆಲವು ಟೈಮಲ್ಲಿ ಗುರುತಿಸದೇ ಇರ್ಬೋದು, ಬಟ್ ತಮ್ಮದೇ ಆದಂಥ ಸೇವೆ ಮಾಡ್ತಾ ಇದ್ದೀರಾ, ಅದು ಹಾಗೆ ಮುಂದುವರಿಲಿ. ಹಾಗೆ ಕಾನೂನುಗಳನ್ನು ಎಲ್ಲಾನು ಗೌರವಿಸಿ, ಈ ಸಂದರ್ಭದಲ್ಲಿ ಏನೋ ಒಂದು ಎಲ್ಲ ಕಡ್ಡಾಯವಾಗಿ ಇನ್ಶೂರೆನ್ಸ್ ಮಾಡಿಸಿ, DL ಮತ್ತು ಯೂನಿಫಾರ್ಮ್ ಹಾಕಿ, ಏನಿದೆ ಕಾನೂನುಗಳನ್ನ ಪಾಲನೆ ಮಾಡಿ ನೀವು ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ಅಂತ ಹೇಳಿ ಹೇಳ್ತಾ ಒಂದೆರಡು ಮಾತನ್ನು ನಾವು ಆಡಲು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಈ ದಿನ 69ನೇ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಸಂಭ್ರಮ ಸಡಗರದಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ನಮ್ಮ ಈ ಒಂದು ಕಾರ್ಯಕ್ರಮ ಆಗಮಿಸಿರ್ತಕ್ಕಂತಹ ಮಾನ್ಯ ಗಣ್ಯಮಾನ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಳತಕ್ಕಂತಹ ಒಂದು ಸಂದರ್ಭ. ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ. ಶಂಕರ್ನಾಗ್ ಮ್ಯೂಸಿಕಲ್ ಈವೆಂಟ್ಸ್ ನ ಮಾನ್ಯ ಅಧ್ಯಕ್ಷರು ಹಾಗೂ ಜನಪದ ಗಾಯಕರು, ಸ್ವಾಮಿ ವಿವೇಕಾನಂದ ಸದ್ಭಾವನಾ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂತಹ ಸುರೇಶ್ ನಾಗರತ್ನಳ್ಳಿರವರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ ಜೋರಾದ ಚಪ್ಪಾಳೆ ಮೂಲಕ. ಹಾಗೂ ಹಸಿದವನಿಗೆ ಅನ್ನ ಕೊಡ್ತಕ್ಕಂತಹ ಜವಾಬ್ದಾರಿ ಬಹಳ ಮುಖ್ಯ. ಹಸಿದು ಬಂದವರಿಗೆ ದುಡ್ಡಿನ ಕೊರತೆ ಆದರೂ ಕೂಡ ನಮ್ಮೆಲ್ಲರಿಗೂ ಕೂಡ ಅನ್ನ ನೀಡತಕ್ಕಂತಹ ಒಂದು ಸೌಭಾಗ್ಯ ನಮ್ಮ ಭಾಗ್ಯ ಮಾಲೀಕರಾದಂತಹ ವಿಜಯ್ ಕುಲಾರ್ ಅವರಿಗೆ ಒಲಿದಿದೆ. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥದ್ದು ನಮ್ಮ ಸಂತೋಷ ಅವರನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಮೂಲಕ ಬರಲಿ. ಹಾಗೂ ಇಲ್ಲ ಈಗ ಬೇಡ ಸರ್, ಸ್ವಾಗತ ಮಾಡಿ. ಕರ್ನಾಟಕ ಕಾವಲು ಪಡೆಯ ಮಾನ್ಯ ಜಿಲ್ಲಾಧ್ಯಕ್ಷರಾದಂತಹ ಕೆ ಪರಶುಮೂರ್ತಿ ಅವರನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇವೆ. ಪರಶುಮೂರ್ತಿ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಪುಟ್ಟ ಪುಟ್ಟ ಕಲಾವಿದರನ್ನ ಪ್ರೋತ್ಸಾಹಿಸಿ ನಾವು ಏನಾದ್ರೂ ಒಂದು ಹಾಡು ಹಾಡ್ಬೇಕು, ಅಲ್ಲೊಂದೊಂದು ಏನಾದ್ರೂ ಒಂದು ಇದೆ, ಈ ಒಂದು ವೇದಿಕೆಗೆ ಬರಬೇಕು ಅಂದ್ರೆ ನಮ್ಮ ಮ್ಯೂಸಿಕ್ ಪಾಯಿಂಟ್ಸ್ ಒಂದು ವೇದಿಕೆ ಆಗ್ಬಿಟ್ಟಿದೆ ಈಗ. ಅದು ಬರೀ ಅಂಗಡಿ ಅಲ್ಲ, ಮಾಲೀಕ ಅಂಗಡಿ ಅಲ್ಲ, ಅದು ಒಂದು ವೇದಿಕೆ ಆಗಿದೆ. ಅಂತಹ ಒಂದು ಮ್ಯೂಸಿಕ್ ಪಾಯಿಂಟ್ಸ್ ನ CD Prakash ಅವರು ಬಂದಿದ್ದಾರೆ, ಅವರು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ ಜೋರಾದ ಚಪ್ಪಾಳೆ ಮೂಲಕ. ಬಂಧುಗಳೇ, ನಮ್ಮ ಇತಿಹಾಸದಲ್ಲಿ ಒಂದು ಆಶುಕವಿ ಅಂತ ಹೇಳ್ತೀವಿ. ಆಶುಕವಿ ಅಂದ್ರೆ ಪುಸ್ತಕ ಓದಲ್ಲ, ಬರೆಯಲ್ಲ, ನಿಂತ ಜಾಗದಲ್ಲೇ ಕವಿತೆಯನ್ನ ರಚನೆ ಮಾಡ್ಬಿಡೋದು ನೋಡಿದ ತಕ್ಷಣ. ಅದೇ ರೀತಿ ಚಾಮರಾಜನಗರ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥವ್ರು ನಮ್ಮ ಆಶು ಮಿಮಿಕ್ರಿ ಮಲ್ಲಣ್ಣವರು. ಮಿಮಿಕ್ರಿ ಮಾಡ್ತಾರೆ ನಮ್ಮ ಮಲ್ಲಣ್ಣವರಿಗೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೇವೆ. ಕನ್ನಡ ಪರ ಹೋರಾಟಗಾರರಾದಂತಹ ಶ್ರೀ ಚಂದ್ರಶೇಖರ್ ಅವರನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇವೆ. ಚಂದ್ರಶೇಖರ್ ಅವರು ವೇದಿಕೆಗೆ ಬರಬೇಕಾಗಿ ಮನವಿ ಮಾಡ್ಕೊಳ್ತೇನೆ. ಈ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂತಹ ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ನಮ್ಮೆಲ್ಲರ ಆತ್ಮೀಯರಾದಂತಹ ಪತ್ರಕರ್ತರಾದಂತಹ ಪುಟ್ಟೂರವರನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇವೆ. ವೇದಿಕೆ ಮೇಲೆ ಬರಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಯಳಂದೂರು ತಾಲೂಕಿನಲ್ಲಿ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಮತ್ತೊಬ್ಬರು ಪತ್ರಕರ್ತರಾದಂತಹ ಮಣಿ ಗೂಳಿಪುರದವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೂ ಜಹೀರ್ ಅಹಮದ್ ಅವರು ಇದೀರಾ? ದಯಮಾಡಿ ವೇದಿಕೆ ಮೇಲೆ ಬಂದ ಅವರನ್ನು ಕೂಡ ಬರ್ಮಾಡ್ಕೊಳ್ತಾ ಇದ್ದೇವೆ. ಮುಖ್ಯವಾಗಿ ಈ ಒಂದು ವಾಲ್ಮೀಕಿ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಮಾನ್ಯ ಅಧ್ಯಕ್ಷರಾದಂತಹ ಲಕ್ಷ್ಮಣರವರು ಕೂಡ ವೇದಿಕೆ ಬರ್ಮಾಡ್ಕೊಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಬರಲಿ. ಹಾಗೂ ಕಾರ್ಯದರ್ಶಿ ಆನಂದರು ಕೂಡ ಇದ್ದಾರೆ. ಖಜಾಂಚಿಗಳು, ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ವಿಶೇಷವಾಗಿ ಈ ದಿನ ಶಂಕರ್ನಾಗ್ ಮ್ಯೂಸಿಕಲ್ ಇವೆಂಟ್ಸ್ ವತಿಯಿಂದ ಕನ್ನಡ ಗೀತ ಗಾಯನ ಕಾರ್ಯಕ್ರಮವನ್ನ ನಡೆಸಿಕೊಡ್ತಿರ್ತಕ್ಕಂತಹ ಮಾನ್ಯ ಅಧ್ಯಕ್ಷರಾದಂತಹ ಸುರೇಶ್ ನಾಗ್ ಅರ್ನಳ್ಳಿ ಅವರಿಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವರೊಡಗೂಡಿ ಬಂದಿರತಕ್ಕಂತಹ ಸಹೋದ್ಯೋಗಿಗಳಾದಂತಹ ಮತ್ತೆ ಆತ್ಮೀಯ ಸ್ನೇಹಿತರಾದಂತಹ ಮುತ್ತುರಾಜ್ ಇವೆಂಟ್ಸ್ ನ ಮಾಲೀಕರು ಅವರು ಕೂಡ ವೇದಿಕೆಗೆ ಸ್ವಾಗತ ಮಾಡ್ತಾ ಇದ್ದೇವೆ. ಮತ್ತೊಬ್ಬರು ವೃತ್ತಿಯಲ್ಲಿ ಕೆಇಬಿ ಇಂಜಿನಿಯರ್ ಆಗಿರ್ತಕ್ಕಂತಹ ಮಯೂರ್ ಅವರು ಬಂದಿದ್ದಾರೆ. ಅವರು ಕೂಡ ಆತ್ಮೀಯ ಸ್ವಾಗತ ಸುಸ್ವಾಗತ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಮೇಡಮ್ ಅವರು ದಯಮಾಡಿ ಆ ಕಡೆ ಬರ್ಬೇಕು ಸರ್, ವೇದಿಕೆಗೆ ಬಂದಿದ್ದಾರೆ ನಮ್ಮ ಮೇಡಮ್. ಕನ್ನಡ ಕೋಗಿಲೆ ಎಂದೇ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಸರಸ್ವತಿ ಮೇಡಮ್ ಅವರು ಹೆಸರಿಗೆ ತಕ್ಕಂಗಿದ್ದಾರೆ. ನಿಜವಾಗ್ಲೂ ಕೂಡ ತಾಯಿ ಸರಸ್ವತಿ, ಕಲಾ ಸರಸ್ವತಿ ಅವರಿಗೆ ಒಲ್ದು ಬಿಟ್ಟಿದ್ದಾರೆ. ಅವರು ಕೂಡ ವೇದಿಕೆಗೆ ಆಹ್ವಾನ ಮಾಡ್ತಾ ಕಾರ್ಯಕ್ರಮದ ಮೊದಲೇ ಮತ್ತೊಂದು ಗೀತ ಗಾಯನ ಕಾರ್ಯಕ್ರಮ. ಮಣಿ ಅವರು, ಅದೇ ಮಣಿ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಪತ್ರಕ ಅಕ್ಷರ ಬರೆದು ವಿದ್ಯಾವಂತರಾಗಿದ್ದಾರೆ. ಅಕ್ಷರನೇ ಇಲ್ಲದಂತ ಕಾಲಘಟ್ಟ ನಮ್ಮ ಜಾನಪದ ಕ್ಷೇತ್ರ. ಅಕ್ಷರವಿಲ್ಲದೆ ಅಕ್ಷರ ಜ್ಞಾನವನ್ನ ಮೀರಿಸುವಂತ ಕಲೆ ಹೊಂದಿರತಕ್ಕಂಥವರು ನಮ್ಮ ಸೋಬಾನೆ ಕಲಾವಿದರಂತ ತಾಯಿಂದ್ರು ಬಂದಿದ್ದಾರೆ. ಗೌರಮ್ಮನವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶಿವಮ್ಮ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಕಾರ್ಯಕ್ರಮದ ಪರವಾಗಿ. ಮಹಾದೇವಮ್ಮ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಚಂದ್ರಮ್ಮನವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಮತ್ತೆ ಸಾಕಮ್ಮನವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತೆ ಇನ್ನೊಂದು ಅಂಕಮ್ಮನವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಮತ್ತೊಬ್ಬರು ತಾಯಂದ್ರಾದಂತ ಸಿದ್ದಮ್ಮನವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಇವರು ಬಂದಿರತಕ್ಕಂತ ಮುಖ್ಯ ಉದ್ದೇಶ ಏನ್ ಗೊತ್ತಾ? ಇವತ್ತು ಆಟೋ ಮಾಲೀಕರ ಮತ್ತು ಚಾಲಕರ ಸಂಘದವರು ಸೋಬಾನ ಕಲಾವಿದದಲ್ಲಿ ನಮ್ಮ ಜನಪದ ಕ್ಷೇತ್ರದಲ್ಲಿ ತಾವು ಸಲ್ಲಿಸಿರುವ ಸೇವೆಯನ್ನ ಪರಿಗಣಿಸಿ ನಮಗೆ ಗೌರವ ಸಮರ್ಪಣೆಯನ್ನು ಮಾಡಲು ತಮ್ಮನ್ನು ಇಲ್ಲಿ ಕರೆಸ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ತಾಯಿಂದ್ರು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಆಟೋ ಮಾಲೀಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಹೃತ್ಪೂರ್ವಕವಾಗಿ ಗೌರವಪೂರ್ವಕವಾಗಿ ನಿಮಗೆ ಆತ್ಮೀಯ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮ ಶುರುವಾಗುವ ಮೊದಲೇ ಈಗ ಶಂಕರ್ನಾಗ್ ಮ್ಯೂಸಿಕಲ್ ಇವೆಂಟ್ಸ್ ಅವರ ವತಿಯಿಂದ ಕನ್ನಡ ಗೀತ ಗಾಯನ ಕಾರ್ಯಕ್ರಮ. ಮುಂದಿನ ಗೀತೆ ಸಿಡಿ ಪ್ರಕಾಶ್ ಅವರಿಂದ ಒಂದು ಗೀತೆ.
ಕನ್ನಡದ ಸಿದ್ಧ, ಭಾರತಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡು ದೇವರಿವಳು, ನಮ್ಮ ಕಾಪಾಡು ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡು ನೀರಿವಳು, ನಾವು ಉಸಿರಾಡು ಕಾಡಿವಳು. ಬರಿಗಾರ ತವರೂರು, ಕಡೆಯೋರ ಹಿರಿಯೂರು, ನಡಿದಾರ ನವಿಲೂರು.
ಆಹಾ ಆಹಾ
ಚೆಲುವೆ ನಾಟ್ಯದ ಸಿರಿ ನವಿಲೇ, ಹಂಸದ ನಡೆಯವಳೆ, ನಿನ್ನ ಮೋಹದ ಹಮಲಲ್ಲಿ ನಾಮೈ ಮರೆತಿರುವೆ, ನಾಮೈ ನನ್ನ ಮನಸ್ಸಿನ ಮಂದಿರದಿ ದೇವತೆ ನೀನಾದೆ, ನನ್ನ ಕನಸಿನ ಲೋಕದಲ್ಲಿ ರಾಣಿಯೇ ನೀನಾದೆ. ನನ್ನ ಮಧುರ ಸ್ಮೃತಿಗಳ ಅಲೆಗಳಲ್ಲಿ ತೇಲುವ ದೋಣಿಯು ನೀ, ಬಾತೀರದಿ ಕಾಯುತ್ತಿದೆ, ಈ ಹೃದಯವು ಮಿಡಿಯುತ್ತಿದೆ. ಓ ಚೆಲುವೆ, ನಾಟ್ಯದ ಸಿರಿನವಿಲೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.